ಚಿತ್ರರಂಗದಲ್ಲಿ ಒಬ್ಬರ ಅವಕಾಶ ಮತ್ತೊಬ್ಬರ ಪಾಲಾಗುವುದು ಸಹಜವಾಗಿ ನಡೆಯುತ್ತಿರುತ್ತದೆ. ಕಾರಣಾಂತರಗಳಿಂದ ಒಬ್ಬರು ಬಿಟ್ಟ ಕಥೆಯಲ್ಲಿ ಮತ್ತೊಬ್ಬರು ನಟಿಸಿ ಗೆದ್ದಿರುವ ಸಾಕಷ್ಟು ಉದಾಹರಣೆಗಳಿವೆ. ಬೇರೆಯವರು ನಟಿಸಬೇಕಿದ್ದ ಕಥೆಯಲ್ಲಿ ರಾಜ್ಕುಮಾರ್ ನಟಿಸಿದ್ದು, ಅದೇ ರೀತಿ ಅಣ್ಣಾವ್ರು ಮಾಡಬೇಕಿದ್ದ ಪಾತ್ರವನ್ನು ಮತ್ತೊಬ್ಬರು ಮಾಡಿ ಸೈ ಎನಿಸಿಕೊಂಡ ಅಪರೂಪದ ಉದಾಹರಣೆಗಳಿವೆ. ಇನ್ನೂರಕ್ಕೂ ಅಧಿಕ ಸಿನಿಮಾಗಳಲ್ಲಿ ರಾಜ್ಕುಮಾರ್ ನಟಿಸಿ ಪ್ರೇಕ್ಷಕರನ್ನು ರಂಜಿಸಿದರು. ಅದು ಯಾವುದೇ ಜಾನರ್ ಆಗಿದ್ದರೂ ಅಣ್ಣಾವ್ರ ಅಭಿನಯ ಎಂಥವರನ್ನು ಮೋಡಿ ಮಾಡುತ್ತಿತ್ತು. ಬರೀ ನನ್ನಿಂದ ಸಿನಿಮಾ ಗೆಲ್ಲುತ್ತದೆ ಎನ್ನುವ ಅಹಂ ಮುತ್ತುರಾಜನಿಗೆ ಇರಲಿಲ್ಲ. ಇನ್ನು ಅಣ್ಣಾವ್ರ ಸಿನಿಮಾಗಳ ಯಶಸ್ಸಿನ ಹಿಂದೆ ಒಂದು ತಂಡ ಕೆಲಸ ಮಾಡುತ್ತಿತ್ತು. ಆ ತಂಡದಲ್ಲಿ ವರದಪ್ಪ, ಚಿ ಉದಯ್ ಶಂಕರ್ ಬಳಿಕ ಪಾರ್ವತಮ್ಮ ಇರುತ್ತಿದ್ದರು. ರಾಜ್ಕುಮಾರ್, ವರದಪ್ಪ, ಚಿ ಉದಯ್ ಶಂಕರದ ಕತೆಗಳ ಚರ್ಚೆಗೆ ಕೂರುತ್ತಿದ್ದರು. ನಂತರ ಪಾರ್ವತಮ್ಮ ಕೂಡ ಕತೆಯ ವಿಚಾರದಲ್ಲಿ ಗಮನ ಹರಿಸುತ್ತಿದ್ದರು. ಅಣ್ಣಾವ್ರು ನಟಿಸಬೇಕಿದ್ದ ಕೆಲ ಸಿನಿಮಾಗಳು ಕಾರಣಾಂತರಗಳಿಂದ ನಿಂತು ಹೋಗಿದ್ದವು. ಅದೇ ರೀತಿ ವರದಪ್ಪ, ಉದಯ್ ಶಂಕರ್ ಬೇಡ ಎಂದ ಸಿನಿಮಾಗಳಲ್ಲಿ ಕೂಡ ಅಣ್ಣಾವ್ರು ನಟಿಸುತ್ತಿರಲಿಲ್ಲ. ಅದಾಗಲೇ ಸಾಂಗ್ ರೆಕಾರ್ಡಿಂಗ್ ಮುಗಿದು ಇನ್ನೇನು ಚಿತ್ರೀಕರಣ ಶುರು ಮಾಡಬೇಕು ಎಂದುಕೊಂಡಿದ್ದ ಚಿತ್ರವೊಂದು ನಿಂತು ಹೋಗಿತ್ತು. ಬೇಡ, ಆ ಕತೆ ನಿನಗೆ ಸೂಟ್ ಆಗಲ್ಲ ಎಂದು ಸಹೋದರ ವರದಪ್ಪ ಹೇಳಿದ್ದಕ್ಕೆ ರಾಜ್ ಆ ಚಿತ್ರದಲ್ಲಿ ನಟಿಸಿರಲಿಲ್ಲ. ಬಳಿಕ ಇಂತಹ ಕತೆಯಲ್ಲಿ ರೆಬಲ್ ಸ್ಟಾರ್ ambrish ನಟಿಸಿ ಗೆದ್ದಿದ್ದರು. ಆ ಸಿನಿಮಾ ಮತ್ಯಾವುದೂ ಅಲ್ಲ, hrudaya hadithu. ಎಂ ಎಸ್ ರಾಜಶೇಖರ್ ನಿರ್ದೇಶನದ hrudaya hadithu ಚಿತ್ರದಲ್ಲಿ ರಾಜ್ಕುಮಾರ್ ನಟಿಸಬೇಕಿತ್ತು. ವಂಶಿ ಬರೆದ ಹಿಮದ ಹೂವು ಕಾದಂಬರಿ ಆಧರಿಸಿ ಕತೆ ಸಿದ್ಧವಾಗಿತ್ತು. ಜೆಮಿನಿ ಸ್ಟುಡಿಯೋದಲ್ಲಿ ಒಂದು ಸಾಂಗ್ ರೆಕಾರ್ಡಿಂಗ್ ಸಹ ಆಗಿತ್ತು. ಪೂಜೆ ಮಾಡಿದ್ದರು. ಬಳಿಕ ಸಿನಿಮಾ ನಿಂತು ಹೋಯಿತು ಎಂದು ಅಣ್ಣಾವ್ರ ಆಪ್ತ ಬಳಗದಲ್ಲಿ ಗುರುತಿಸಿಕೊಂಡಿದ್ದ Aditya Chikkanna total Kannada media YouTube channel ಸಂದರ್ಶನದಲ್ಲಿ ವಿವರಿಸಿದ್ದರು. ವರದಪ್ಪ ಬಂದು ಕತೆ ಕೇಳಿ, ಇದು ಮಹಿಳಾ ಪ್ರಧಾನ ಸಿನಿಮಾ, ಇಬ್ಬರು ನಾಯಕಿಯರು, ಒಬ್ಬರಿಗೆ ಮೋಸ ಮಾಡಿ ಮತ್ತೊಬ್ಬರಿಗೆ ನ್ಯಾಯ ಮಾಡಿದಂತಾಗುತ್ತದೆ, ಬೇಡ ಎಂದು ಬಿಟ್ಟರು. ಹಾಗಾಗಿ ಸಿನಿಮಾ ನಿಂತು ಹೋಯಿತು. ಬಳಿಕ ambrish ಡೇಟ್ಸ್ ಪಡೆದು ಪಾರ್ವತಮ್ಮ ಸಹೋದರ ಎಸ್ ಎ ಶ್ರೀನಿವಾಸ್ ಚಿತ್ರ ನಿರ್ಮಿಸಿದರು. hrudaya hadithu ಸಿನಿಮಾ ಸೂಪರ್ ಹಿಟ್ ಆಯಿತು ಎಂದು ಹೇಳಿದ್ದಾರೆ. hrudaya hadithu ಚಿತ್ರದಲ್ಲಿ ಪ್ರಸಾದ್ ಆಗಿ ಅಂಬಿ, ಅಭಿಲಾಷ ಆಗಿ ಭವ್ಯ ನಟಿಸಿದ್ದರು. ಆಶಾ ಎನ್ನುವ ಮತ್ತೊಂದು ಪಾತ್ರದಲ್ಲಿ ಮಾಲಾ ಶ್ರೀ ಮಿಂಚಿದ್ದರು. ಗೌರಿ ಶಂಕರ್ ಛಾಯಾಗ್ರಹಣ, ಉಪೇಂದ್ರ ಕುಮಾರ್ ಸಂಗೀತ ಚಿತ್ರಕ್ಕಿತ್ತು. ಚಿ ಉದಯ್ ಶಂಕರ್ ಚಿತ್ರಕತೆ ಹಾಗೂ ಸಾಹಿತ್ಯ ಬರೆದಿದ್ದರು. ಚಿತ್ರದ ನಲಿಯುತ ಹಾಡನ್ನು ಖುದ್ದು ರಾಜ್ಕುಮಾರ್ ಹಾಡಿದ್ದರು. ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ಸಿನಿಮಾ ತೆರೆಕಂಡು ಯಶಸ್ಸು ಗಳಿಸಿತ್ತು. ಅಣ್ಣಾವ್ರಿಗೆ ಬೇಡ ಎಂದ ಮೇಲೆ ಈ ಕತೆ ಶಿವರಾಜ್ಕುಮಾರ್ಗೆ ಸೂಕ್ತ ಎಂದು ಪಾರ್ವತಮ್ಮ ಅಂದುಕೊಂಡಿದ್ದರಂತೆ ಎನ್ನುವ ವಾದವೂ ಇದೆ. ಆದರೆ ಅದು ರೆಬಲ್ ಸ್ಟಾರ್ ambrish ಪಾಲಾಗಿತ್ತು.
ಈಗ ಪ್ಯಾನ್ ಇಂಡಿಯಾ ಟ್ರೆಂಡ್ ನಡೆಯುತ್ತಿದೆ. ಹಿಂದೆ ರೀಮೇಕ್ ಸಂಸ್ಕೃತಿ ಇತ್ತು. ಒಂದು ಭಾಷೆಯಲ್ಲಿ ಹಿಟ್ ಆದ ಕಥೆಯನ್ನು ಮತ್ತೊಂದು ಭಾಷೆಯಲ್ಲಿ ರೀಮೇಕ್ ಮಾಡಲಾಗುತ್ತಿದೆ. ಕೆಲವೊಮ್ಮೆ ನೇಟಿವಿಟಿಗೆ ತಕ್ಕಂತೆ ಕಥೆಯನ್ನು ಬದಲಿಸಿಕೊಳ್ಳಲಾಗುತ್ತಿದೆ. ಐವತ್ತು, ಅರವತ್ತು, ಎಪ್ಪತ್ತರ ದಶಕದಲ್ಲಿ ಒಟ್ಟೊಟ್ಟಿಗೆ ಮೂರ್ನಾಲ್ಕು ಭಾಷೆಗಳಲ್ಲಿ ಕಥೆಯನ್ನು ಬೇರೆ ಬೇರೆ ನಟನಟಿಯರನ್ನು ಬಳಸಿಕೊಂಡು ಚಿತ್ರೀಕರಣ ಮಾಡಲಾಗುತ್ತಿತ್ತು. ರಾಜ್ಕುಮಾರ್ ಕೂಡ ಕೆಲ ರೀಮೇಕ್ ಸಿನಿಮಾಗಳಲ್ಲಿ ನಟಿಸಿರುವುದು ಇದೆ. ಆದರೆ ಬಹುತೇಕ ಸ್ವಮೇಕ್ ಸಿನಿಮಾಗಳಲ್ಲೇ ಅಣ್ಣಾವ್ರು ಪ್ರೇಕ್ಷಕರನ್ನು ರಂಜಿಸಿದ್ದಾರೆ. ಕೆಲವೊಮ್ಮೆ ರಾಜ್ ಮಾಡಬೇಕಿದ್ದ ಕತೆಗಳು ಬೇರೆಯವರ ಪಾಲಾಗಿದ್ದು ಇದೆ. ambrish ನಟಿಸಿದ hrudaya hadithu ಚಿತ್ರದಲ್ಲಿ ಅಣ್ಣಾವ್ರು ನಟಿಸಬೇಕಿತ್ತು. ಒಂದು ಸಾಂಗ್ ರೆಕಾರ್ಡಿಂಗ್ ಬಳಿಕ ಆ ಕತೆ ಅವರಿಗೆ ಸೂಟ್ ಆಗಲ್ಲ ಎಂದು ಕೈಬಿಡಲಾಗಿತ್ತು. ನಟ ಪ್ರಭಾಕರ್ ಸಣ್ಣ ಪುಟ್ಟ ಪಾತ್ರಗಳ ಮೂಲಕ ಚಿತ್ರರಂಗಕ್ಕೆ ಬಂದರು. ಮುಂದೆ tiger prabhakar ಆಗಿ ಹೀರೋ ಆಗಿಯೂ ಸಕ್ಸಸ್ ಕಂಡರು. ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು ಸಿನಿಮಾಗಳಲ್ಲಿ ಕೂಡ ನಟಿಸಿ ಕಮಾಲ್ ಮಾಡಿದ್ದರು. ಎನ್ಟಿಆರ್, ರಜನಿಕಾಂತ್, ಚಿರಂಜೀವಿ ರೀತಿಯ ಸ್ಟಾರ್ ನಟರ ಜೊತೆ ತೆರೆ ಹಂಚಿಕೊಂಡು ಗೆದ್ದವರು. ಹೀರೋ ಆಗಿ ಸಕ್ಸಸ್ ಕಂಡ ಬಳಿಕ ಕೂಡ ಮತ್ತೆ ವಿಲನ್ ಆಗಿ ನಟಿಸಿದ್ದರು. ಆರಂಭದಲ್ಲಿ ವಿಲನ್ ಆಗಿ ಬರೀ ಹೀರೋಗಳ ಕೈಯಲ್ಲಿ ಒದೆ ತಿನ್ನುವ ಪಾತ್ರಗಳಲ್ಲೇ ಪ್ರಭಾಕರ್ ಹೆಚ್ಚು ನಟಿಸಿದ್ದರು. ಖುದ್ದು ಅವರ ತಾಯಿ, ನೀನು ಇಷ್ಟೆಲ್ಲಾ ಕಸರತ್ತು ಮಾಡಿ ದೇಹದಂಡಿಸಿ ಹೀರೋಗಳ ಕೈಯಲ್ಲಿ ಒದೆ ತಿನ್ನುವ ಪಾತ್ರ ಯಾಕೆ ಮಾಡ್ತೀಯಾ ಎಂದು ಕೇಳಿದ್ದು ಇದೆಯಂತೆ. ಚೆಲ್ಲಿದ ರಕ್ತ ಚಿತ್ರದಲ್ಲಿ ಒಂದೊಳ್ಳೆ ಪಾತ್ರ ಪ್ರಭಾಕರ್ಗೆ ಸಿಕ್ಕಿತ್ತು. ಬಳಿಕ ಕೂಡ ಸಣ್ಣ ಪುಟ್ಟ ಪಾತ್ರಗಳಲ್ಲಿ ನಟಿಸುವಂತಾಗಿತ್ತು. ಟೈಗರ್ ಪ್ರಭಾಕರ್ಗೆ ಹೀರೋ ಆಗಿ ದೊಡ್ಡ ಬ್ರೇಕ್ ಕೊಟ್ಟ ಚಿತ್ರ ಮುತ್ತೈದೆ ಭಾಗ್ಯ. ನಿಜ ಹೇಳಬೇಕು ಅಂದ್ರೆ ಈ ಚಿತ್ರದಲ್ಲಿ ರಾಜ್ಕುಮಾರ್ ನಟಿಸಬೇಕಿತ್ತು. ಈ ವಿಚಾರವನ್ನು ಹಿರಿಯ ಪತ್ರಕರ್ತ ಹಾಗೂ ಪ್ರಭಾಕರ್ಗೆ ಬಹಳ ಆಪ್ತರೂ ಆಗಿದ್ದ ಎನ್ ಎಸ್ ಶ್ರೀಧರ ಮೂರ್ತಿ ಹೇಳಿದ್ದಾರೆ. ಟೋಟಲ್ ಕನ್ನಡ ಮೀಡಿಯಾ ಯೂಟ್ಯೂಬ್ ಚಾನೆಲ್ನಲ್ಲಿ ಈ ಬಗ್ಗೆ ವಿವರಿಸಿದ್ದಾರೆ. ಖ್ಯಾತ ನಿರ್ದೇಶಕ ಕೆ ಎಸ್ ಎಲ್ ಸ್ವಾಮಿ ತಮಿಳಿನಲ್ಲಿ ಶಿವಾಜಿ ಗಣೇಶನ್ ನಟಿಸಿದ್ದ ಚಿತ್ರವೊಂದರ ರೀಮೇಕ್ ರೈಟ್ಸ್ ತಂದಿದ್ದರಂತೆ. ಅದು ಅಣ್ಣಾವ್ರಿಗೆ ಸೂಕ್ತವಾಗಿರುತ್ತದೆ ಎಂದು ಕತೆ ಹೇಳಿದ್ದರಂತೆ. ಆದರೆ ಕೊಂಚ ನೆಗೆಟಿವ್ ಶೇಡ್ ಇದೆ ಎನ್ನುವ ಕಾರಣಕ್ಕೆ ಡಾ ರಾಜ್ ಚಿತ್ರದಲ್ಲಿ ನಟಿಸೋಕೆ ಒಲ್ಲೆ ಎಂದಿದ್ದರು. ಅಣ್ಣಾವ್ರ ನಟಿಸಲ್ಲ ಎಂದು ಬಿಟ್ಟ ಪಾತ್ರ ಬೇರೆ ಯಾರೂ ಒಪ್ಪುತ್ತಾರೆ ಎಂದು ಸುಮ್ಮನಾಗಿ ಬಿಟ್ಟಿದ್ದರು. ಒಮ್ಮೆ ಕೆ ಎಸ್ ಎಲ್ ಸ್ವಾಮಿ ಪತ್ನಿ ಬಿ ವಿ ರಾಧಾ ಜೊತೆ ಚರ್ಚಿಸುವಾಗ ಅವರು ಪ್ರಭಾಕರ್ ಜೊತೆ ಯಾಕೆ ಮಾಡಬಾರದು ಎಂದು ಸಲಹೆ ಕೊಟ್ಟಿದ್ದರು. ಸಿನಿಮಾ ನೋಡಿದ್ದ ಪ್ರಭಾಕರ್, ಇದು ನಾನು ಮಾಡುವ ಪಾತ್ರ ಅಲ್ಲ, ನಾನು ವಿಲನ್ ಪಾತ್ರ ಮಾಡುವವನು.
ಇದು ಬಹಳ ಘನತೆ ಇರುವ ತ್ಯಾಗಮಯಿ ಪಾತ್ರ ಆಗಲ್ಲ ಎಂದರಂತೆ. ಆದರೆ ನಿರ್ದೇಶಕರು ಒಪ್ಪಿಸಿದ್ದರು. ಆರತಿ ಜೋಡಿಯಾಗಿದ್ದರು. ಪ್ರಭಾಕರ್ ಹೀರೋ ಎಂದು ಕೇಳಿ ಗಾಂಧಿನಗರದ ಮಂದಿ ಶಾಕ್ ಆಗಿದ್ದರಂತೆ. ಆದರೆ ಶಿಸ್ತಿನ ಪೊಲೀಸ್ ಅಧಿಕಾರಿ ಪಾತ್ರದಲ್ಲಿ ಪ್ರಭಾಕರ್ ನಟಿಸಿ ಗೆದ್ದಿದ್ದರು. ಅವರಿಗೆ ದೊಡ್ಡ ಮಟ್ಟದಲ್ಲಿ ಮಹಿಳಾ ಅಭಿಮಾನಿಗಳು ಈ ಚಿತ್ರದಿಂದ ಸಿಕ್ಕರು. ಮುತ್ತೈದೆ ಭಾಗ್ಯ ಸಿನಿಮಾ ಇಪ್ಪತ್ತೈದು ವಾರ ಪ್ರದರ್ಶನ ಕಂಡಿತ್ತು. ಕೆ ಎಸ್ ಎಲ್ ಸ್ವಾಮಿ ಪತ್ನಿ ಬಿ ವಿ ರಾಧಾ ಸಿನಿಮಾ ನಿರ್ಮಿಸಿದ್ದರು. ಕೆ ಎನ್ ಚಂದ್ರಶೇಖರ್ ಶರ್ಮಾ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳಿದ್ದರು. ಚಿ ಉದಯಶಂಕರ್ ಮುತ್ತೈದೆ ಭಾಗ್ಯ ಚಿತ್ರಕ್ಕೆ ಸಂಭಾಷಣೆ ಬರೆದಿದ್ದರು. ವಿಜಯ ಭಾಸ್ಕರ್ ಸಂಗೀತವಿತ್ತು. ಸುಂದರ್ ರಾಜ್, ವಜ್ರಮುನಿ, ಸುಧೀರ್, ಜಯಮಾಲಾ ತಾರಾಗಣದಲ್ಲಿದ್ದರು. ಸಾಹಸ ಸಿಂಹ ವಿಷ್ಣುವರ್ಧನ್ ಅತಿಥಿ ಪಾತ್ರದಲ್ಲಿ ನಟಿಸಿದ್ದರು. ಸಿನಿಮಾ ಸಿಲ್ವರ್ ಜುಬಿಲಿ ಆಚರಿಸಿಕೊಂಡರೂ ಮತ್ತೆ ಹೀರೋ ಆಗಿ ಪ್ರಭಾಕರ್ ಅವರಿಗೆ ಅವಕಾಶ ಸಿಕ್ಕಿರಲಿಲ್ಲ ಎನ್ನುವುದು ವಿಪರ್ಯಾಸ. ಈಗ ಪ್ಯಾನ್ ಇಂಡಿಯಾ ರಾಜ್ಕುಮಾರ್ ಬಗ್ಗೆ ಹೇಳುವುದಕ್ಕೆ ಏನೂ ಉಳಿದಿಲ್ಲ. ನಾಡಿನ ಜನರ ನರನಾಡಿಗಳಲ್ಲಿ ಅವರು ಬೆರೆತಿದ್ದಾರೆ. ಕನ್ನಡ ಎಂದಾಗ ಅಣ್ಣಾವ್ರು ನೆನಪಾಗುತ್ತಾರೆ. ಬರೀ ಸಿನಿಮಾದಲ್ಲಿ ಮಾತ್ರವಲ್ಲದೆ ನಿಜ ಜೀವನದಲ್ಲಿಯೂ ಅವರದ್ದು ಮೇರು ವ್ಯಕ್ತಿತ್ವ. ಅವರನ್ನು ಹತ್ತಿರದಿಂದ ನೋಡಿದ ನಟರಲ್ಲಿ mukhyamantri chandru ಸಹ ಒಬ್ಬರು. ಇದೀಗ ಇದೇ mukhyamantri chandru ತಮ್ಮ ತಾಯಿ ತೀರಿ ಹೋದಾಗ ನಡೆದ ಘಟನೆಯೊಂದನ್ನು ಕಣ್ಣಿಗೆ ಕಟ್ಟಿದಂತೆ ಹೇಳಿಕೊಂಡಿದ್ದಾರೆ. ಆಗ ಅಣ್ಣಾವ್ರು ವರ್ತಿಸಿದ ರೀತಿಯನ್ನು ನೆನಪಿಸಿಕೊಂಡಿದ್ದಾರೆ. ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ನಮ್ಮ ಅಮ್ಮ ತಿಮ್ಮಮ್ಮನಿಗೆ ಅನಾರೋಗ್ಯ ಕಾಡಿತ್ತು. ಅಲ್ಲೇ ಮಲ್ಲೇಶ್ವರದ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ದೆ. ತುಂಬಾ ಸೀರಿಯಸ್ ಆಗಿತ್ತು. ಉಳಿಸಿಕೊಳ್ಳಲು ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನ ಪಟ್ಟಿದ್ದೆ. ಸಿನಿಮಾದಲ್ಲಿ ಬಿಜಿಯಾಗಿದ್ದರಿಂದ ದುಡ್ಡಿತ್ತು, ಅನುಕೂಲ ಇತ್ತು. ಆದರೆ ಏನೇ ಮಾಡಿದರೂ ಉಳಿಯಲಿಲ್ಲ. ಅಂತಿಮವಾಗಿ ಒಂದು ಸಾವಿರ ಒಂಬೈನೂರ ತೊಂಬತ್ತೊಂದರಲ್ಲಿ ದೈವಾಧೀನರಾದರು. ಅಮ್ಮನನ್ನು ಕಳೆದುಕೊಂಡ ದುಃಖ ಸಂಬಂಧಿಕರಿಗೆ ಮಾತ್ರ ಹೇಳೋಣ, ಅದನ್ನೇ ವೈಭವೀಕರಿಸಿ ಹೇಳುವುದು ಬೇಡ ಎಂದು ಸುಮ್ಮನಾಗಿದ್ದೆ. ರಸ್ತೆಯಲ್ಲಿಯೇ ಪೆಂಡಾಲ್ ಹಾಕಿ ಬಾಡಿ ಇಟ್ಕೊಂಡು ಕೊನೆ ಶಾಸ್ತ್ರ ಮಾಡಿದ್ವಿ. ಇನ್ನು ಯಾರೋ ಒಬ್ಬರು ಬರಬೇಕಿತ್ತು. ಅದಕ್ಕೆ ಮೂರು ಗಂಟೆ ತಡವಾಗಲಿದೆ ಎಂದಿದ್ದರು. ಮೂರು ದಿನ ನನಗೆ ಹಗಲು ರಾತ್ರಿ ಆಸ್ಪತ್ರೆ ಓಡಾಡಿ ಸುಸ್ತಾಗಿತ್ತು. ತಲೆ ನೋವು. ಹೊರಗಡೆ ಹೋಗಿ ಕಾಫಿ ಕುಡಿದ್ರಾಯ್ತು ಅಂತ ಇನ್ನೊಬ್ಬರ ಜೊತೆ ಹೋಗಿದ್ದೆ. ಆ ಸಮಯದಲ್ಲಿ ರಾಜ್ಕುಮಾರ್ ಜೊತೆಗೆ ನಾನು ತುಂಬಾ ಆಪ್ತನಾಗಿದ್ದೆ. ಅಮ್ಮನ ಸಾವಿನ ಬಗ್ಗೆ ಅವರಿಗೆ ಯಾವುದೇ ಮೆಸೇಜ್ ಕೊಟ್ಟಿರಲಿಲ್ಲ. ಈ ತರದ ಮೀಡಿಯಾಗಳು ಆವತ್ತೂ ಇರಲಿಲ್ಲ. ಹೇಗೋ ಈ ವಿಚಾರ ಅವರಿಗೆ ತಲುಪಿದೆ. ಶೂಟಿಂಗ್ನಲ್ಲಿದ್ದವರು ಅದನ್ನು ಕ್ಯಾನ್ಸಲ್ ಮಾಡಿ ಸೀದಾ ನಮ್ಮ ಮನೆಗೆ ಬಂದಿದ್ದಾರೆ. ಅವರು ಬಂದಾಗ ನಾನು ಹೋಟೆಲ್ನಲ್ಲಿ ಕಾಫಿ ಕುಡಿಯೋಕೆ ಹೋಗಿದ್ದೆ. ಆಗ ಕಾರ್ನಲ್ಲಿ ಮನೆಗೆ ಬಂದಿದ್ದಾರೆ. ಅವರು ಬರುತ್ತಿದ್ದಂತೆ ಸಂಬಂಧಿಕರಿಗೂ ಗಾಬರಿ.
ಏಕೆಂದರೆ ಆವರೆಗೂ ರಾಜ್ಕುಮಾರ್ ಅವರನ್ನು ಅವರ್ಯಾರೂ ನೇರವಾಗಿ ನೋಡಿದವರಲ್ಲ. ನನ್ನೊಬ್ಬನಿಗೆ ಬಿಟ್ಟರೆ ಬೇರೆ ಯಾರಿಗೂ ಅವರು ನಿಕಟವಾಗಿ ಸಂಬಂಧವಿರಲಿಲ್ಲ. ಚಂದ್ರು ಎಲ್ಲಿ ಎಂದು ನನ್ನನ್ನು ಕೇಳಿದ್ದಾರೆ. ನಾನು ಹೊರಗಡೆ ಹೋದ ವಿಷಯ ಅಲ್ಲಿದ್ದವರು ತಿಳಿಸಿದ್ದಾರೆ. ಅಮ್ಮನ ಕಾಲಿನ ಮುಂದೆ ರಾಜ್ಕುಮಾರ್ ಕೂತಿದ್ದಾರೆ. ಅವರ ಪಾದವನ್ನು ಹಿಡಿದಿದ್ದಾರೆ. ಕಣ್ಣೀರು ಹಾಕಿದ್ದಾರೆ. ಕಾಲಿಗೆ ನಮಸ್ಕರಿಸಿ ಒಂದು ಮೂಲೆಗೆ ಹೋಗಿ ನಿಂತಿದ್ದಾರೆ. ಚೇರ್ ಕೊಡ್ತೀನಿ ಅಂದರೂ ಬೇಡ ಎಂದು ಸನ್ನೆ ಮಾಡಿ ಚಂದ್ರು ಬರಲಿ ಆಮೇಲೆ ಹೋಗ್ತೀನಿ ಎಂದು ಅಲ್ಲಿಯೇ ಕಾದಿದ್ದಾರೆ. ಒಂದು ಹತ್ತು ನಿಮಿಷ ಅಲ್ಲಿಯೇ ನಿಂತಿದ್ದಾರೆ. ರಾಜ್ಕುಮಾರ್ ಬಂದ ವಿಚಾರವನ್ನು ಯಾರೋ ಬಂದು ನನಗೆ ಹೇಳಿದ್ರು. ಆಗ ನಾನು ಬಂದೆ. ಹೆಗಲ ಮೇಲೆ ಕೈ ಹಾಕಿ ಸ್ವಲ್ಪ ದೂರ ಕರೆದುಕೊಂಡು ಹೋಗಿ, ಭಗವಂತನ ಇಚ್ಛೆ, ಯಾರೂ ಏನೂ ಮಾಡಲು ಆಗಲ್ಲ, ವಿಷಯ ಗೊತ್ತಾಯ್ತು, ಅದಕ್ಕೆ ಬಂದೆ. ತಾಯಿ ಅಂದರೆ ಏನು ಅನ್ನೋದು ನಿಮಗಿಂತ ನನಗೆ ಜಾಸ್ತಿ ಗೊತ್ತು. ನಾನು ತಾಯಿಯನ್ನು ಕಳೆದುಕೊಂಡಿದ್ದೇನೆ. ನನ್ನ ಕಷ್ಟ ನೀವು ಅನುಭವಿಸಿದ್ದೀರೋ ಇಲ್ವೋ ಗೊತ್ತಿಲ್ಲ, ಆದರೆ ಗೊತ್ತಾಗುತ್ತೆ. ದುಃಖ ಪಡಬೇಡಿ. ಇದು ಎಲ್ಲರ ಮನೆಯಲ್ಲಿಯೂ ಆಗಬೇಕಾಗಿದ್ದೆ. ಇವತ್ತು ನಿಮ್ಮ ಮನೆಯಲ್ಲಿ ಆಗಿದೆ. ನಾನು ಅತ್ತಿದ್ದೇನೆ ನಿಜ, ನಿಮ್ಮ ತಾಯಿಗೆ ಅತ್ತಿದ್ದೇನೆ ಅಂತ ಅಂದುಕೊಳ್ಳಬೇಡಿ. ನಿಮ್ಮ ತಾಯಿಯನ್ನು ನೋಡಿ ನನ್ನ ತಾಯಿಯನ್ನು ನೆನೆಸಿಕೊಂಡು ಅತ್ತಿದ್ದೀನಿ. ಇದೆಲ್ಲ ಮುಗಿದ ಮೇಲೆ ನಿಮಗೆ ಯಾರು ಇಷ್ಟ ಆಗ್ತಾರೋ ಅವರನ್ನೇ ನೆನೆಸಿಕೊಂಡು ಅವರನ್ನೇ ತಾಯಿ ಅಂದುಕೊಳ್ಳಿ. ಎಲ್ಲರೂ ತಾಯಿಯೇ ಅವರ. ನಮ್ಮ ತಾಯಿಯನ್ನೇ ತಾಯಿ ಎಂದು ಯಾಕೆ ಅಂದುಕೊಳ್ಳಬೇಕು? ಭೂಮಿ ಮೇಲೆ ಯಾರೆಲ್ಲ ಇನ್ನೊಂದು ಜೀವಕ್ಕೆ ಜೀವ ಕೊಟ್ಟಿದ್ದಾರೋ ಅವರೆಲ್ಲರೂ ತಾಯೇ. ಇದೆಲ್ಲ ಮುಗಿದ ಮೇಲೆ ಮನೆಗೆ ಬನ್ನಿಯೇ ಎಂದು ಹೇಳಿ ಸುಮಾರು ಒಂದೂವರೆ ಗಂಟೆ ಅಲ್ಲಿದ್ದು ರಾಜ್ಕುಮಾರ್ ಹೊರಟರು ಎಂದು ಅಮ್ಮ ತೀರಿ ಹೋದ ದಿನದ ಕ್ಷಣವನ್ನು ಕಲಾಮಾಧ್ಯಮ ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ನೆನಪಿಸಿಕೊಂಡಿದ್ದಾರೆ mukhyamantri chandru. ರಾಜ್ಕುಮಾರ್.